ತುಂಬಾ ಚೆನ್ನಾಗಿದೆ ಸರ್. ನಮ್ಗೆ ಯೋಗರಾಜ್ ಸರ್ನ ಬಹಳ ದಿವಸ ಆಯ್ತು ಈ ತರ ಎಲ್ಲ love story, cute cute love ಸ್ಟೋರಿಗಳು, ತರಲೆ ತುಂಟಾಟಗಳನ್ನ ನೋಡಿ ಬಹಳ ದಿವಸಗಳಾಯ್ತು. ಈ ಸಿನಿಮಾಗಳಲ್ಲಿ ಅಂದು ಮುಂಗಾರು ಮಳೆ, ಇವತ್ತು ಮನದ ಕಡಲು. ತುಂಬಾ ಮನ್ಸಾರ ಹೇಳ್ತೀನಿ, ಒಬ್ಬ ಪ್ರೇಕ್ಷಕ ಮಹಾಪ್ರಭುನಾಗಿ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಆಚೆ ಹೋಗ್ತಾ ಇದ್ವಿ.
ಮಳೆ, ಮನಸ್ಸು.
ನೆಕ್ಸ್ಟ್ ನಿಮ್ದು ಮತ್ತೆ ಭಟ್ರ ಕಾಂಬಿನೇಷನ್ ಇನ್ನೊಂದು ಸಿನಿಮಾ ಬರ್ತಾ ಇದೆ.
ಹೌದು, ಕುಲದಲ್ಲಿ ಕೇಳಿ. ಹೌದು, ಅದು ಮೇ ತಿಂಗಳು ಇಲ್ಲ ಮುಂದಿನ ತಿಂಗಳು ಅಂತ ಅನ್ಕೊಂಡಿದೀವಿ. ಗೊತ್ತಿಲ್ಲ, ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ. ಅತಿ ಶೀಘ್ರದಲ್ಲೇ ರಿಲೀಸ್ ಮಾಡ್ತೀವಿ ನಮ್ಮ ಸಿನಿಮಾನು. ಬಟ್ ಈ ಸಿನಿಮಾದಲ್ಲಿ ತುಂಬಾ ಖುಷಿಯಿಂದ ಬಹಳ ನೋಡಿದ್ರಲ್ಲ, ಫುಲ್ ಹೌಸ್ಫುಲ್ ಆಗಿ ನನಗೂ ಸೀಟ್ ಸಿಗದೆ ಈ ಕಡೆ ಕೂತಿದ್ದೆ ನಾನು ಮೂಲೆ ಕಾರ್ನರ್ ಅಲ್ಲಿ. ತುಂಬಾ ಖುಷಿ ಆಯ್ತು. ಆಲ್ the best Manada Kadalu, ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. Thank you. ತುಂಬಾ ಚೆನ್ನಾಗಿದೆ ಸರ್. ನಮ್ಗೆ ಯೋಗರಾಜ್ ಸರ್ನ ಬಹಳ ದಿವಸ ಆಯ್ತು ಈ ತರ ಎಲ್ಲ love story, cute cute love ಸ್ಟೋರಿಗಳು, ತರಲೆ ತುಂಟಾಟಗಳನ್ನ ನೋಡಿ ಬಹಳ ದಿವಸಗಳಾಯ್ತು. ಈ ಸಿನಿಮಾಗಳಲ್ಲಿ ಅಂದು ಮುಂಗಾರು ಮಳೆ, ಇವತ್ತು ಮನದ ಕಡಲು. ತುಂಬಾ ಮನ್ಸಾರ ಹೇಳ್ತೀನಿ, ಒಬ್ಬ ಪ್ರೇಕ್ಷಕ ಮಹಾಪ್ರಭುನಾಗಿ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಆಚೆ ಹೋಗ್ತಾ ಇದ್ವಿ.
ಮಳೆ, ಮನಸ್ಸು.
ನೆಕ್ಸ್ಟ್ ನಿಮ್ದು ಮತ್ತೆ ಭಟ್ರ ಕಾಂಬಿನೇಷನ್ ಇನ್ನೊಂದು ಸಿನಿಮಾ ಬರ್ತಾ ಇದೆ.
ಹೌದು, ಕುಲದಲ್ಲಿ ಕೇಳಿ. ಹೌದು, ಅದು ಮೇ ತಿಂಗಳು ಇಲ್ಲ ಮುಂದಿನ ತಿಂಗಳು ಅಂತ ಅನ್ಕೊಂಡಿದೀವಿ. ಗೊತ್ತಿಲ್ಲ, ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ. ಅತಿ ಶೀಘ್ರದಲ್ಲೇ ರಿಲೀಸ್ ಮಾಡ್ತೀವಿ ನಮ್ಮ ಸಿನಿಮಾನು. ಬಟ್ ಈ ಸಿನಿಮಾದಲ್ಲಿ ತುಂಬಾ ಖುಷಿಯಿಂದ ಬಹಳ ನೋಡಿದ್ರಲ್ಲ, ಫುಲ್ ಹೌಸ್ಫುಲ್ ಆಗಿ ನನಗೂ ಸೀಟ್ ಸಿಗದೆ ಈ ಕಡೆ ಕೂತಿದ್ದೆ ನಾನು ಮೂಲೆ ಕಾರ್ನರ್ ಅಲ್ಲಿ. ತುಂಬಾ ಖುಷಿ ಆಯ್ತು. ಆಲ್ the best Manada Kadalu, ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.